ನಮಸ್ಕಾರಪ್ಪ ಎಲ್ಲ ನಮ್ಮ ತಿಂಡಿ ಟ್ರ್ಯಾಕ್ಟರ್ ಲವರ್ಸ್ಗಳಿಗೆ. ಏನಪ್ಪ ವಿಷಯ ಅಂತಂತಂದ್ರೆ, ಗದಗ ಜಿಲ್ಲಾ ರೋಣ ತಾಲೂಕು ಅಸೂಟಿ ಗ್ರಾಮದೊಳಗೆ ನಲ್ವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಜಗ್ಗು ಸ್ಪರ್ಧೆ ಇಟ್ಟಾರ. ಹದಿನೆಂಟನೇ ತಾರೀಕು, ಅಂದ್ರೆ ಸೋಮವಾರ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರ ದಿನ ನಲ್ವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಜಗ್ಗು ಸ್ಪರ್ಧೆ ಇಟ್ಟಾರ. ಯಾರ್ಯಾರು ನಲ್ವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಕಣಕ್ಕೆ ಹಾಕ್ಬೇಕಂತೀರಿ, ಎಲ್ಲರೂ ಬರ್ರಿ, ನಾನು ಬರ್ತೀನಿ. ಪ್ರಥಮ ಬಹುಮಾನ ಇಪ್ಪತ್ತು ಸಾವಿರದ ಒಂದು, ದ್ವಿತೀಯ ಬಹುಮಾನ ಹದಿನೈದು ಸಾವಿರದ ಒಂದು, ತೃತೀಯ ಬಹುಮಾನ ಹತ್ತು ಸಾವಿರದ ಒಂದು, ಚತುರ್ಥ ಬಹುಮಾನ ಐದು ಸಾವಿರದ ಒಂದು ಐತಿ. ಪ್ರವೇಶ ಫೀ ಹದಿನೈದು ನೂರ ಒಂದು ರೂಪಾಯಿ ಐತಿ. ಎಲ್ಲರೂ ನಲ್ವತ್ತು ಎಚ್ ಪಿ ಟ್ರ್ಯಾಕ್ಟರ್ ತೊಗೊಂಡು ಬರ್ರಿ. ಯಾರ್ಯಾರು ಬರ್ತೀರಿ ಒಂದು ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್.